ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ನಾರಾಯಣಪುರ ಬಸ್ ನಿಲ್ದಾಣ ಆಗಿದೆ ನೋಡಿ. ಅರ್ಲಿ ಮಾರ್ನಿಂಗ್ ಇವಾಗ 9 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾರಾಯಣಪುರ ಬಸ್ ನಿಲ್ದಾಣ. ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಈಗ ಪ್ರೆಸೆಂಟಾಗಿ ಕಾಣ್ತಾ ಇರೋದು ಒಂದು ಗಾಡಿ ಮಾತ್ರ, ಅದು ರಾಯಚೂರು ಚಡಚಣ ಗಾಡಿ. ನೋಡೋಣ, ಬಸ್ಗಳು ತುಂಬ ಕಮ್ಮಿ ಇಲ್ಲಿ ನಾರಾಯಣಪುರ ಬಸ್ ನಿಲ್ದಾಣದಲ್ಲಿ ಹೋಗೋದು. ನೋಡಿ, ಇದು ನಾರಾಯಣಪುರ ಹೊಸ ಬಸ್ ನಿಲ್ದಾಣ. ಇದು ಒಂದೇ ಒಂದು ಗಾಡಿ ಇರೋದು ಪ್ರೆಸೆಂಟಾಗಿ ಬಸ್ ಸ್ಟ್ಯಾಂಡಲ್ಲಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ ಗಾಡಿ ಬರ್ಬೋದು ಅನ್ಕೊಂಡು ಜಸ್ಟ್ ಗಾಡಿ ಎರಡು ಗಾಡಿ ಪಾಸ್ ಆದವು. ನೋಡಿ, ಇದು ಗಾಡಿ ಬಂದ್ಬಿಟ್ಟು ರಾಯಚೂರು Vijayapura ಚಡಚಣ ಗಾಡಿ. ರಾಯಚೂರು, ಸಿರವಾರ್, ಕವಿತಾಳ್, ಲಿಂಗಸೂರು, narayanpur, ನಾಲತ್ವಾಡ್, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, Vijayapura ಚಡಚಣ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಸದ್ಯ ಪ್ರೆಸೆಂಟಾಗಿ ಈ ಟೈಮಲ್ಲಿ ಒಂದೇ ಗಾಡಿ ಇರೋದು, ರಾಯಚೂರು Vijayapura ಚಡಚಣ ಗಾಡಿ. ಟೋಟಲು ಈ ಬಸ್ ನಿಲ್ದಾಣ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ ಇದು ರೀಸೆಂಟ್ಲಾಗಿ. ಇಲ್ಲಿ ಟೋಟಲ್ 5 ಪ್ಲಾಟ್ಫಾರ್ಮ್ ಇದೆ. 5 ಪ್ಲಾಟ್ಫಾರ್ಮಲ್ಲಿ ಯಾವ್ಯಾವ ಪ್ಲಾಟ್ಫಾರ್ಮಲ್ಲಿ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ನೋಡೋಣ. ಆಮೇಲೆ ವೇಳಾಪಟ್ಟಿ ಒಂದು ನೋಡೋಣ. ನೋಡಿ, ಇದು ಫಸ್ಟ್ ಒಂದು ಪ್ಲಾಟ್ಫಾರ್ಮ್ ಇಲ್ಲಿ ಕಾಣಿಸ್ತಾರೆ ಮುಂದೆ. ಇದು ಪ್ಲಾಟ್ಫಾರ್ಮ್ 1. ಇಲ್ಲಿಂದ ಹುಣಸಗಿ, ಕೊಡೆಕಲ್ಲು, ಗೆದ್ದಲಮರಿ, ಶಾಪೂರು, ಸುರಪುರ, ಕಕ್ಕೇರ, ಹೈದರಾಬಾದು, Mantralaya, ಮದಲಿಂಗನಾಳ್, ರಾಯಚೂರು ಗಾಡಿ. ನೋಡಿ, ಪ್ಲಾಟ್ಫಾರ್ಮ್ 1ಇಂದ ಹೋಗೋದು. ಇಲ್ಲಿ ಏನು ಕಾಣಿಸ್ತದೆ ನಿಮಗೆ? ಇದು ಪ್ಲಾಟ್ಫಾರ್ಮ್ 1 ಫ್ರೆಂಡ್ಸ್. ಟೋಟಲ್ 5 ಪ್ಲಾಟ್ಫಾರ್ಮ್ ಇರೋದು. ಈ ಕಡೆ ಕಾಣಿಸ್ತಾ ಇರೋದು ಪ್ಲಾಟ್ಫಾರ್ಮ್ 2. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಲಿಂಗಸೂರು, ಜಾವೂರು ಕ್ರಾಸ್, ಆಲ್ಬಾವಿ, ಈಸನಾಳ್ ತಾಂಡ, ಅಡಿಬಾವಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಇದು. ಆ ಕಡೆ ಮುಂದೆ ಕಾಣಿಸ್ತಾ ಇರೋದು ಪ್ಲಾಟ್ಫಾರ್ಮ್ 3. ಬಾಗಲಕೋಟೆ, ಬಳ್ಳಾರಿ, ಗಂಗಾವತಿ, ದಾವಣಗೆರೆ, Sandur, Raichur via Lingsugur, via Mantralaya via Lingsugur, Bengaluru, Kolar, Maski, Hosapete. ಇಲ್ಲಿ ಪ್ಲಾಟ್ಫಾರ್ಮ್ 3. ಪ್ಲಾಟ್ಫಾರ್ಮ್ 4 ಬಂದ್ಬಿಟ್ಟು ಮುದ್ದೇಬಿಹಾಳ್, ನಾಲತ್ವಾಡ, ವೀರೇಶ್ ನಗರ, ನಾಗರಬೆಟ್ಟ, ಮುರಾಳು, ಕವಡಿಮಟ್ಟಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಪ್ಲಾಟ್ಫಾರ್ಮ್ 4. ಪ್ಲಾಟ್ಫಾರ್ಮ್ 5 ಬಂದ್ಬಿಟ್ಟು ಇಲ್ಲಿ ಮುಂದೆ ಇದೆಯಲ್ಲ, Vijayapura, ಜಮಖಂಡಿ, ಟಕಳಗಿ, ಸೊಲ್ಲಾಪುರ್, ಬೆಳಗಾವಿ, ಮಾಪ್ಸಾ, ಪಣಜಿ, ನಾಲತ್ವಾಡ. ನೋಡಿ ಫ್ರೆಂಡ್ಸ್, ಇಲ್ಲೇನು ಇದು ಪ್ಲಾಟ್ಫಾರ್ಮ್ 1, ಆಮೇಲೆ ಪ್ಲಾಟ್ಫಾರ್ಮ್ 5 ಲಾಂಗ್ ರೂಟ್ ಗಾಡಿ. ಪ್ಲಾಟ್ಫಾರ್ಮ್ 3, 1, 5. ನೋಡಿ, ಇಲ್ಲೇನು ಜಸ್ಟ್ ಒಂದು ಗಾಡಿ ಬಂತು ಇವಾಗ. ಇದು ಗಾಡಿ ಯಾವ್ದಂತ ನೋಡೋಣ. ಮೋಸ್ಟ್ಲಿ ಲಿಂಗಸೂರು ಡಿಪೋ ಗಾಡಿ ಫ್ರೆಂಡ್ಸ್. ಇದು ಗಾಡಿ ಲಿಂಗಸೂರು ಡಿಪೋ ಅಂತ ಆಗುತ್ತೆ ನೋಡಿ. ಬಂದಿರೋ ಗಾಡಿ ಲಿಂಗಸೂರು ಮುದ್ದೇಬಿಹಾಳ ಗಾಡಿ. ನೋಡಿ, ಲಿಂಗಸೂರು ಮುದ್ದೇಬಿಹಾಳ, ಲಿಂಗಸೂರು narayanpur ನಾಲತ್ವಾಡ ಮುದ್ದೇಬಿಹಾಳ ಫ್ರೆಂಡ್ಸ್ ಗಾಡಿ. ಲಿಂಗಸೂರು ಮುದ್ದೇಬಿಹಾಳ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ. 9:10 ಟೈಮ್ ಈ ಟೈಮಲ್ಲಿ ಬಂದಿರೋದು ಲಿಂಗಸೂರು ಮುದ್ದೇಬಿಹಾಳ BS4 ಗಾಡಿ. ಲಿಂಗಸೂರು ಡಿಪೋ ನೋಡಿ, ರಾಯಚೂರು ಇವಾಗ ಲಿಂಗಸೂರು ಡಿಪೋ ಗಾಡಿ 9:10 ಈ ಟೈಮಲ್ಲಿ ಬಂದಿರೋದು. ಆಮೇಲೆ ವೇಳಾಪಟ್ಟಿ ಒಂದು ನೋಡಿಬಿಡೋಣ, ಯಾವ್ಯಾವ ಗಾಡಿ ಈ ಬಸ್ ಸ್ಟ್ಯಾಂಡಿಂದ ಮೂವ್ ಆಗುತ್ತೆ ಅಂತೇಳಿ, ಎಷ್ಟು ಗಂಟೆ ಅಂತೇಳಿ. ಚಿಕ್ಕದು ಬಸ್ ಸ್ಟ್ಯಾಂಡು, ಒಂದು 2ರಿಂದ 3 ಗಾಡಿ ನಿಂತ್ಕೊಂಡ್ರೆ bus stand ಫುಲ್ ಕಾಣಿಸುತ್ತೆ. ಬಟ್ ಬಸ್ಗಳು ಆಗೊಂದು ಈಗೊಂದು ರೇರ್ ಬರ್ತದೆ. ಜಸ್ಟ್ ಒಂದು 5 ನಿಮಿಷ ಮುಂಚೆ ಮಿಸ್ ಆದವು ಗಾಡಿ, ಎರಡು ಗಾಡಿ. ಒಂದು ಯಾದಗಿರಿ ಬೆಳಗಾವಿ, ಇನ್ನೊಂದು ಮುದ್ದೇಬಿಹಾಳ ದಾವಣಗೆರೆ ಗಾಡಿ. ಎರಡು ಗಾಡಿ ಮಿಸ್ ಆದವು, ಸಿಗಲಿಲ್ಲ ಅವು ಗಾಡಿ. ನೋಡಿ, ಇಲ್ಲಿ ಇದು ವೇಳಾಪಟ್ಟಿ. ಇಲ್ಲಿಂದ ಕಾಣಿಸ್ತದೆ ಅಂತ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಯಾದಗಿರಿ ವಿಭಾಗ ಯಾದಗಿರಿ ನಾರಾಯಣಪುರ ಬಸ್ ನಿಲ್ದಾಣ ನಿರ್ಗಮಿಸುವ ಬಸ್ಗಳ ವೇಳಾಪಟ್ಟಿ ನೋಡಿ. ಫಸ್ಟ್ ಒನ್ ಹುಣಸಗಿ. ಹುಣಸಗಿ ಬಂದುಬಿಟ್ಟು ಗಂಟೆಗೆ ಒಂದು ಬಸ್ ಇದೆ. ಕೊಡೆಕಲ್ಲು 2 ಗಾಡಿ ಇದೆ. ಹುಣಸಗಿ ಗೆದ್ದಲಮರಿ ವಯ ಬೆಳಿಗ್ಗೆ 6 ಗಂಟೆ. ಆಮೇಲೆ ಶಾಪೂರ್ ನೋಡಿ 4 ಗಾಡಿ ಇದೆ ಇಲ್ಲಿಂದ. ಸುರ್ಪೂರು ಕಕ್ಕೇರಿ ಮೇಲೆ 2 ಗಾಡಿ. ಹುಣಸಗಿ ಸುರ್ಪೂರು ಹುಣಸಗಿ ಮೇಲೆ 1 ಗಾಡಿ ಇದೆ. ಹೈದರಾಬಾದ್ 1 ಗಾಡಿ ಇದೆ ಬೆಳಗ್ಗೆ 7:15ಕ್ಕೆ. Mantralaya ವಯ ಕಕ್ಕೇರಿ ಮೇಲೆ 7:45 ನೋಡಿ ಫ್ರೆಂಡ್ಸ್. ಆಮೇಲೆ ಮದಲಿಂಗನಾಳ ಅಂದರೆ ಗ್ರಾಮಾಂತರ ಸಾರಿಗೆ 2 ಗಾಡಿ ಇದೆ. ರಾಯಚೂರು ವಯ ಕಕ್ಕೇರಿ ಮೇಲೆ ಒಂದು 5ರಿಂದ 6 ಗಾಡಿ ಇದೆ. ಲಿಂಗಸೂರು ಒಂದು 7-8 ಗಾಡಿ ಇದೆ. ಆಮೇಲೆ ಗ್ರಾಮಾಂತರ ಸಾರಿಗೆ ಅವೆಲ್ಲ ಲಿಂಗಸೂರು ಸಾಕಷ್ಟು ಗಾಡಿ ಇದೆ. ಬಾಗಲಕೋಟೆ 3 ಗಾಡಿ, ಬಳ್ಳಾರಿ 3 ಗಾಡಿ, ಗಂಗಾವತಿ 1 ಗಾಡಿ ಇದೆ. ದಾವಣಗೆರೆ ಬೆಳಿಗ್ಗೆ 9:30 ಅದೇ ಹೋಯ್ತು, ಜಸ್ಟ್ ಪಾಸ್ ಆಯ್ತು ಗಾಡಿ. ಬಟ್ ಟೈಮ್ ಇಲ್ಲಿ 9:30 ಕೊಟ್ಟಿದ್ದಾನೆ, 9:10ಕ್ಕೆ ಪಾಸ್ ಆಯ್ತು ಗಾಡಿ ದಾವಣಗೆರೆ. Sandur 2 ಗಾಡಿ ಇದೆ. 2 ಗಾಡಿ ಅಂತ Sandur ಕೊಟ್ಟಿದ್ದಾನೆ, 1 ಗಾಡಿ ತಾಳಿಕೋಟೆ ಓಕೆ 2 ಗಾಡಿ ಇದೆ. ಆಮೇಲೆ ರಾಯಚೂರು ವಯ ಲಿಂಗಸೂರು ಮೇಲೆ 1 ಗಾಡಿ, Mantralaya ವಯ ಲಿಂಗಸೂರು 2 ಗಾಡಿ ಇದೆ. ಬಟ್ 2 ಅಂತ ಕೊಟ್ಟಿದ್ದಾರೆ, ಒಂದೇ ಗಾಡಿ ಪ್ರೆಸೆಂಟಾಗಿ ಲಿಂಗಸೂರು ಇರೋದು Mantralaya ಮೇಲೆ ಇಲ್ಲಿರೋದು. ಆಮೇಲೆ ನೆಕ್ಸ್ಟ್ ಬೆಂಗಳೂರು 1 ಗಾಡಿ. ಕೋಲಾರ 3 ಗಾಡಿ ಕೊಟ್ಟಿದ್ದಾನೆ, 4 ಗಾಡಿ ಕೊಟ್ಟಿದ್ದಾನೆ ಫ್ರೆಂಡ್ಸ್ ಗಾಡಿ ಇಲ್ಲಿ. ಬಟ್ ಕೋಲಾರ ಇರೋದು ಒಂದೇ ಗಾಡಿ ಹೋಗುತ್ತೆ. 4 ಗಾಡಿ ಯಾವ ಲೆಕ್ಕದಾಗ ಕೊಟ್ಟಿದ್ದಾರೆ ನೋಡಿ. ಕೋಲಾರ ಇಲ್ಲಿಂದ ಕೋಲಾರ ಹೋಗೋದು 4-5 ಗಾಡಿ ಕೊಟ್ಟಿದ್ದಾರೆ. ಇಲ್ಲ ಫ್ರೆಂಡ್ಸ್ ಅಷ್ಟು. ಮಸ್ಕಿ 2 ಗಾಡಿ ಓಕೆ. ಹೊಸಪೇಟೆ ಇದಾವೆ ಫ್ರೆಂಡ್ಸ್, ಹೊಸಪೇಟೆ ಇದ್ದಾವೆ, ಮುದ್ದೇಬಿಹಾಳ ಇದ್ದಾವೆ. ಮುದ್ದೇಬಿಹಾಳ ಸಾಕಷ್ಟು ಗಾಡಿ ಇಲ್ಲಿಂದ. Vijayapura 1 ಗಾಡಿ 6:45ಕ್ಕೆ. ಜಮಖಂಡಿ 2 ಗಾಡಿ ಇದೆ. ಟಕ್ಕಳಿಗೆ 1 ಗಾಡಿ ಇದೆ. ಸೊಲ್ಲಾಪುರ 2 ಗಾಡಿ ಇದೆ. ಮಾಪ್ಸ 1 ಗಾಡಿ ಮಧ್ಯಾಹ್ನ 4 ಗಂಟೆಗೆ ಇದೆ ನೋಡಿ. ಪಣಜಿ 1 ಗಾಡಿ, ನಾಲತ್ವಾಡ್ 1 ಗಾಡಿ ಇಲ್ಲಿಂದ ಹೋಗೋದು ಇಷ್ಟಿದೆ ನೋಡಿ ಫ್ರೆಂಡ್ಸ್. ಇದು ನಾರಾಯಣಪುರ ಬಸ್ ನಿಲ್ದಾಣದ ವೇಳಾಪಟ್ಟಿ ನಾನು ನಿಮಗೆ ತೋರಿಸಿದ್ದು ಇಷ್ಟೊತ್ತು. bus stand ಇವಾಗ 9:30 ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಮುದ್ದೇಬಿಹಾಳ ರಾಯಚೂರು ಗಾಡಿ ನೋಡಿ. ಮಾನ್ವಿ ಡಿಪೋ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಮುದ್ದೇಬಿಹಾಳ, ನಾಲತ್ವಾಡ್, narayanpur, ಲಿಂಗಸೂರು, ಕವಿತಾಳ್, ಸಿರ್ವಾ, ರಾಯಚೂರು ಗಾಡಿ ನೋಡಿ. ಮಾನ್ವಿ ಡಿಪೋ ಮುದ್ದೇಬಿಹಾಳ ರಾಯಚೂರು BS4 ಗಾಡಿ ನೋಡಿ. ಜಸ್ಟ್ ಈ 9:30 ಟೈಮ್ ಈ ಟೈಮಲ್ಲಿ ಬಂದಿರೋ ಗಾಡಿ ಇದು ಮುದ್ದೇಬಿಹಾಳ ರಾಯಚೂರು. ಅಷ್ಟು ನೋಡಿ. ಇವಾಗ ಟೈಮು 9:35. ಈ ಟೈಮಲ್ಲಿ ಬಂದಿರೋದು narayanpur ಯಾದಗಿರಿ ಗಾಡಿ. ಈಗ ಜಸ್ಟ್ ಬಂದಿದೆ narayanpur ಯಾದಗಿರಿ ಗಾಡಿ. ಸುರ್ಪುರ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. Narayanpur Yadgir, Narayanpur Hunasagi, Surpur, Yadgir. Surpur depot ನೋಡಿ, BS4 ಗಾಡಿ ಇದು ನೋಡಿ. ಬೋರ್ಡ್ ಕಾಣಿಸ್ತದೆ ಅನ್ಕೊಂತೀನಿ. ಜಸ್ಟ್ ಈಗ ಬಂದಿರೋದು 9:35 ಟೈಮ್. ಈ ಟೈಮಲ್ಲಿ ಬಂದಿರೋ ಗಾಡಿ BS4 ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಆ ಒಂದು ಈಗೊಂದು ಗಾಡಿ ಬರ್ತವೆ ಅಷ್ಟೇ, ಬೇಗ ಬೇಗ ಅಂದರೆ ಜಾಸ್ತಿ ಗಾಡಿಗಳು ಇರಲ್ಲ. ಒಂದು ಅರ್ಧ ಅರ್ಧ ಗಂಟೆಗೊಂದು, 20 ನಿಮಿಷಕ್ಕೊಂದು ಈ ಥರ ಗಾಡಿಗಳು ಬರ್ತವೆ.
ಜಸ್ಟ್ ಈಗ 9:40 ಈ ಟೈಮಲ್ಲಿ ಬಂದಿರೋದು ಮುದ್ದೇಬಿಹಾಳ್ sandur ಗಾಡಿ ನೋಡಿ, BS6 ಗಾಡಿ sandur ಡಿಪೋಯಿಂದ ಅಪಡಾಗುತ್ತಾ. ಜಸ್ಟ್ ಈಗ ಬಂದಿರೋ ಗಾಡಿ ಮುದ್ದೇಬಿಹಾಳ್, ನಾಲತ್ವಾಡ್, narayanpur, ಲಿಂಗಸೂರು, ಮಸ್ಕಿ, Sindhanur, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, sandur ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಮುದ್ದೇಬಿಹಾಳ್ sandur, ಜಸ್ಟ್ ಈಗ ಬಂದಿರೋ ಗಾಡಿ ನೋಡಿ. ಮುದ್ದೇಬಿಹಾಳ್ sandur BS6 ಗಾಡಿ, sandur ಡಿಪೋ, ಬಳ್ಳಾರಿ ವಿಭಾಗ sandur ಡಿಪೋ ಆಪಡಾಗುತ್ತೆ ಫ್ರೆಂಡ್ಸ್ ಗಾಡಿ ಇದು ಮುದ್ದೇಬಿಹಾಳ್ sandur. ಅದಾಗಿ ಮತ್ತೊಂದು ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಬಂದಿದೆ ಜಸ್ಟ್ ಇವಾಗ ಹುಣಸಗಿ narayanpur ನೋಡಿ ಗಾಡಿ, ಸುರ್ಪುರ್ ಡಿಪೋ ಇಂದ ಆಪಡಾಗುತ್ತೆ ಕಾಣಿಸಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹುಣಸಗಿ narayanpur. ಬೋರ್ಡ್ ಚೇಂಜ್ ಮಾಡ್ತಾ ಇದ್ದಾರೆ ಇವಾಗ, ಎಕ್ಸ್ಪ್ರೆಸ್ ಬೋರ್ಡ್ ಹಾಕ್ತಾರೆ ನೋಡಿ. ಗ್ರಾಮಾಂತರ ಸಾರಿಗೆ ಬೋರ್ಡ್ ಇತ್ತು, ಇವಾಗ ಎಕ್ಸ್ಪ್ರೆಸ್ ಬೋರ್ಡ್ ಹುಣಸಗಿ narayanpur. ವಯ ಏನಿಲ್ಲ ಅಲ್ಲಿ. ಸುರ್ಪುರ್ ಡಿಪೋ ನೋಡಿ, BS3 ಗಾಡಿ ಇದು, ಅದು BS6 ಗಾಡಿ, ಎರಡು ಗಾಡಿ ಪ್ರೆಸೆಂಟ್. ತುಂಬ ಅಪರೂಪದಲ್ಲಿ ಎರಡು ಗಾಡಿ ಇವಾಗ ಬಂದಿರೋದು ನೋಡಿ. ಬಸ್ ಸ್ಟ್ಯಾಂಡಲ್ಲಿ ನಿಂತಿರೋದು. ಇಷ್ಟೊತ್ತು ನಾನು ನಿಂತ್ಕೊಂಡು ಅಂತಂದರೆ ಹೆಚ್ಚು ಕಡಿಮೆ ನಾನು ಬಂದು ಇಲ್ಲಿ 1 ಅವರ್ ಆಯಿತು. 1 ಅವರ್ ಆದರೂ ಆಗೊಂದು ಈಗೊಂದು ಮಾತ್ರ bus ಬರ್ತಾಯಿತ್ತು. ಈಗ ಅಪರೂಪಕ್ಕೆ ಎರಡು ಗಾಡಿ ಬಂದಿದ್ದಾವೆ. ಮುದ್ದೇಬಿಹಾಳ್ sandur ಗಾಡಿ ಇಲ್ಲಿರೋದು. ಮುದ್ದೇಬಿಹಾಳ್, ನಾಲತ್ವಾಡ್, narayanpur, ಲಿಂಗಸೂರು, ಮಸ್ಕಿ, Sindhanur, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, sandur ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿರೋದು ನೋಡಿ. ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ, ಹಿಂದೆ ಮುದ್ದೇಬಿಹಾಳ್ ಸಂಡೂರೇ ಬೋರ್ಡ್ ಇರೋದು ನೋಡಿ. ಇಲ್ಲಿ ಬೇಸಿಸ್ ಗಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಬಸ್ಗಳು ಬರೋದೇ ರೇರ್ ಆಗಿದೆ, ಜಾಸ್ತಿ ಗಾಡಿಗಳು ಬರ್ತಾಯಿಲ್ಲ, ಹಾಗಾಗಿ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. First ನೋಡಿ, ಈಗ ಜಸ್ಟ್ ಬಂದಿರೋ ಗಾಡಿ Sindhanur ಮಸ್ಕಿ vijayapura ಗಾಡಿ ನೋಡಿ. ಮಸ್ಕಿ ಡಿಪೋಂದ ಅಪಡ ಗಾಡಿ Sindhanur vijayapura ಗಾಡಿ. Sindhanur, ಮಸ್ಕಿ, ಲಿಂಗಸೂರು, narayanpur, ನಾಲತ್ವಾಡ್, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ಮನಗುಳಿ, vijayapura ಗಾಡಿ ನೋಡಿ. ಮಸ್ಕಿ ಡಿಪೋಂದ ಅಪಡ ಫ್ರೆಂಡ್ಸ್ ಗಾಡಿ Sindhanur vijayapura ಗಾಡಿ ಇದು. ಜಸ್ಟ್ ಈಗ 9:45 ಟೈಮ್, ಈ ಟೈಮಲ್ಲಿ ಬಂದಿರೋ ಗಾಡಿ Sindhanur ಮಸ್ಕಿ vijayapura. ಈಗ ಜಸ್ಟ್ ಬಂದಿರೋ ಗಾಡಿ ಬಂದರು ಮುದ್ದೇಬಿಹಾಳ್ ಹುಣಸಗಿ ಗಾಡಿ ಇದು. ಮುದ್ದೇಬಿಹಾಳ್, ನಾಲತ್ವಾಡ್, narayanpur, ಕೊಡೇಕಲ್, ಹುಣಸಗಿ ಗಾಡಿ ನೋಡಿ. ಮುದ್ದೇಬಿಹಾಳ್ ಡಿಪೋ BS4 ಗಾಡಿ ನೋಡಿ. ಮುದ್ದೇಬಿಹಾಳ್ ಹುಣಸಗಿ Vijayapura ವಿಭಾಗ ಮುದ್ದೇಬಿಹಾಳ್ ಡಿಪೋ. ಅಶೋಕ್ ಲೇಲ್ಯಾಂಡ್ ನೋಡಿ, KMS body building ಗಾಡಿ. ಜಸ್ಟ್ ಇವಾಗ ಟೈಮ್ ಬಂದ್ಬಿಟ್ಟು 9:50 ಟೈಮ್, ಈ ಟೈಮಲ್ಲಿ ಬಂದಿರೋದು ಮುದ್ದೇಬಿಹಾಳ್ ಹುಣಸಗಿ.